ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Pushpa chirag ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಆರಾಮಾಗಿದ್ದೀರಾ ಅಂದ್ಕೊಂಡು ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇವತ್ತಿನ ವಿಡಿಯೋದಲ್ಲಿ ಬಂದು ನಿಮಗೆ ಒಂದು ಸಿಂಪಲ್ ಬ್ಯಾಕ್ ಡಿಸೈನ್, ಬೋಟ್ ನೆಕ್ಕಲ್ಲಿ ಬ್ಯಾಕ್ ಡಿಸೈನ್ ಯಾವ ಥರ ಇಡಬೇಕು ಅನ್ನೋದನ್ನ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನಾನು ಫ್ರಂಟ್ ಸೈಡ್ದು ಕಟ್ ಮಾಡ್ತಾಯಿಲ್ಲ. ಫ್ರಂಟ್ ಸೈಡ್ ಕಾಮನಾಗಿ ಅವ್ರದ್ದು ಎಷ್ಟು ಇಂಚಿರುತ್ತೆ ಅಷ್ಟೇ ಮೆಸರ್ಮೆಂಟ್ ಇಟ್ಕೊ ತೊಗೊಳ್ಳಿ. ನಾನು ಇವತ್ತು ಕಟ್ ಮಾಡ್ತಾ ಇರೋದು ಬ್ಯಾಕ್ ಸೈಡ್ ಮಾತ್ರ ನಾನು ನಿಮಗೆ ತೋರಿಸ್ತಾ ಇರೋದು. ಯಾಕಂದರೆ ಬ್ಯಾಕ್ ಸೈಡ್ ಡಿಸೈನ್ ತೋರಿಸ್ತಾ ಇರೋದ್ರಿಂದ ನಾನು ಬ್ಯಾಕ್ ಸೈಡ್ ಮಾತ್ರ ನಾನು ನಿಮಗೆ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಬೋಟ್ ನೆಕ್ ಅಳತೆಯಲ್ಲಿ ಯಾವ ಥರ ಬ್ಯಾಕ್ ಡಿಸೈನ್ ಇಡ್ಬೋದು ಅನ್ನೋದನ್ನ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಬೋಟ್ ನೆಕ್ಗೆ ಯಾವ ಥರ ಡಿಸೈನ್ ಬರುತ್ತೆ ಅನ್ನೋದನ್ನ ನಾನು ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಾನಿಲ್ಲಿ ಬಂದುಬಿಟ್ಟು ಸಿಂಪಲಾಗಿ ಅಂದರೆ ನನ್ನ ಹತ್ರ ಇರೋಂಥ ಬ್ಯಾಕ್ ಲೈನಿಂಗ್ ಪೀಸ್ಗಳು ಬೇರೆ ಬ್ಲೌಸ್ಗಳಿಗೆ ಹಾಕೋಕ್ಕೆ ಲೈನಿಂಗ್ ಪೀಸ್ಗಳು ತರಿಸಿರ್ತೀನಲ್ಲ, ಅದರಲ್ಲಿ ಮಿಕ್ಕಿರುತ್ತಲ್ಲ, ಅದನ್ನು ನಾನು ಯೂಸ್ ಮಾಡ್ತಾಯಿದ್ದೀನಿ. ನಾನು ಅವರು ಸಣ್ಣ ಇರಲಿ ದಪ್ಪ ಇರಲಿ, ನಾನು ಅವರಿಗೆ ಬಂದುಬಿಟ್ಟು ಎಂಬತ್ತು ಸೆಂಟಿಮೀಟ್ರ್ ಅಥವಾ ಎಂಬತ್ತೈದು ಸೆಂಟಿಮೀಟ್ರ್ ಲೈನಿಂಗೇ ತೊಗೊಳ್ಳೋದು. ಅದರಲ್ಲಿ ಮಿಕ್ಕಿರೋಂಥ ಪೀಸ್ಗಳಲ್ಲಿ ನಾನು ಇವತ್ತೊಂದು ಬ್ಯಾಕ್ ಡಿಸೈನನ್ನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇದು ಬಂದುಬಿಟ್ಟು ನಾನು ಎಷ್ಟು ಸೆಂಟಿಮೀಟ್ರ್ ತೊಗೊಂಡಿದ್ದೀನಿ ಅಂತ ನೀವು ತೊಗೋಬೋದು. ಇದು ಹನ್ನೊಂದು ಸೆಂಟಿಮೀಟ್ರ್ ತೊಗೊಂಡಿದ್ದೀನಿ ನಾನು, ಬರೀ ಬ್ಯಾಕ್ ಸೈಡ್ ಮಾತ್ರ. ಹನ್ನೊಂದು ಅಂತಂದರೆ ಫೋರ್ಟಿ ಫೋರ್ ಬರುತ್ತೆ ಮಾಮೂಲಿ, ಫೋರ್ಟಿ ಫೋರ್ ಇಂಚು ನಾನು ಬಟ್ಟೆ ತೊಗೊಂಡಿರೋದು. ಇವಾಗ ನಾನು ಬರೀ ಬ್ಯಾಕ್ ಸೈಡಿಗೆ ಮಾತ್ರ ತೊಗೊಂಡಿದ್ದೀನಿ. ಇದು ಡಬ್ಬಲ್ ಇದೆ, ಇದನ್ನು ಹಿಂಗೆ ಫೋಲ್ಡ್ ಮಾಡ್ಕೊಂಡಿದ್ದೆ, ಹನ್ನೊಂದು ಇಂಚಿದೆ. ನೀವು ಸ್ವಲ್ಪ ಸಣ್ಣ ಇರಲಿ ಅವರು ದಪ್ಪ ಇರಲಿ, ಏನು ಮಾಡಿ ಅಂತಂದರೆ ಬಂದುಬಿಟ್ಟು ಎಷ್ಟು ಬೇಕಾಗುತ್ತೆ ಅಂತಂದರೆ ಯಾರಿಗೆ ಆದರೂ ಕೂಡ ಪ್ರತಿಯೊಬ್ಬರಿಗೆ ಆದರೂ ಕೂಡ ಯಾವಾಗಲೂ ಬೋಟ್ ನೆಕ್ಕೆ ನೀವು ನಾಲ್ಕು ತಪ್ಪು ಮೂರುವರೆ ಇಡಿ, ಅದೇ ತುಂಬ ಬೇಜಾನಾಗುತ್ತೆ. ನಾಲ್ಕು ತಪ್ಪು ಮೂರುವರೆ ಇಟ್ಟರೆ ಸಾಕಾಗುತ್ತೆ. ಸಾರಿ, ಸ್ವಲ್ಪ ಡಿಸ್ಟರ್ಬ್ ಆಯಿತು. ಯಾವಾಗಲೂ ಕೂಡ ಅವರು ಎಷ್ಟೇ ದಪ್ಪ ಅಂದರೆ ತುಂಬ ಹೆವಿ ದಪ್ಪ ಇತ್ತು ಅಂತಂದರೆ ಒಂದು ನಾಲ್ಕೂವರೆ ಐದು ಬೇಕೇ ಬೇಕಾಗುತ್ತೆ. ಬಟ್ ಇವಾಗ ಏನು ಮಾಡಿ ಅಂತಂದರೆ ನೀವು ಏಳು ಇಂಚ್ಗೆ ಟಿಕ್ ಹಾಕ್ಕೊಳ್ಳಿ. ಒಂದು ನೋಡ್ತಾ ಇರ್ಬೋದು, ಒಂದು ಏಳು ಇಂಚ್ಗೆ ಬಂದುಬಿಟ್ಟು ಒಂದು ಮಾರ್ಕ್ ಹಾಕ್ಕೊಳ್ಳಿ ಈ ಥರ. ಇಲ್ಲಿ ನೋಡಿ, ಏಳು ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಬಿಡಿ. ಇದು ಸ್ಲೀವ್ ಸೈಡು, ಇದು ಡಿಸೈನು ಅಂದರೆ ಸೆಂಟ್ರ್ ಪಾಯಿಂಟ್ ಇದು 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 ಏಳು ಇಂಚ್ಗೆ ಒಂದು ಟಿಕ್ ಹಾಕ್ಕೊಳ್ಳಿ ಸೆವೆನ್ ಸೆಂಟಿಮೀಟ್ರಿಗೆ. ಅವರು ಎಷ್ಟು ದಪ್ಪ ಇದ್ದರೂ ನೀವು ಕರೆಕ್ಟಾಗಿ ಸಾಕು ನಾಲ್ಕು ಇಡಿ. ನಾಲ್ಕು ಇತ್ತು ಅಂದರೆ ತುಂಬ ಇದು ತುಂಬ ಸಣ್ಣ ಇತ್ತು ಅಂತಂದರೆ ಅವರು ಮೂರುವರೆ ಇಡಿ ಸಾಕು ಬೋಟ್ ನೆಕ್ಕೆ. ಇಲ್ಲ ಅಂತಂದರೆ ಮಾಮೂಲಿ ಏಳು ಇಂಚ್ ತೊಗೊಂಡು ಅವರಿಗೆ ಬಂದುಬಿಟ್ಟು ಓಪನಿಂಗು ನಾಲ್ಕು ಇಂಚ್ ಇಡಿ ಸಾಕು. ಹೆವಿ ದಪ್ಪ ಇತ್ತು ಅಂತಂದರೆ ನಾಲ್ಕೂವರೆ ತೊಗೊಳ್ಳಿ. ಇನ್ನೆಲ್ಲರಿಗೂ ಪ್ರತಿಯೊಬ್ಬರಿಗೂ ಕೂಡ ನಾಲ್ಕು ನಾಲ್ಕೂವರೆ ಅಥವಾ ನಾಲ್ಕು ನಾಲ್ಕು ತೊಗೊಂತಂದರೆ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ, ಯಾವುದೇ ರೀತಿ ಪ್ರಾಬ್ಲಮ್ ಆಗೋಲ್ಲ. ಬೋಟ್ ನೆಕ್ಕೆ ಡಿಸೈನ್ ಯಾವುದೇ ಥರ ಮಾಡ್ಕೋಬೋದು, ಬೋಟ್ ನೆಕ್ ಮಾತ್ರ. ಆ ನೆಕ್ಸ್ಟ್ ಬಂದುಬಿಟ್ಟು ನಾಲ್ಕು ತೊಗೊಂತಂದರೆ ಇಲ್ಲಿ ಬಂದುಬಿಟ್ಟು ಅವ್ರಿಗೆ ಮೂರು ಸೆಂಟಿಮೀಟ್ರು ಭುಜ ಮಿಕ್ಕೊಳ್ಳುತ್ತೆ. ಇದು ಇದು ನಾಲ್ಕಿದೆ, ನಾಲ್ಕು ಸೆಂಟಿಮೀಟ್ರು, ಇದು ಮೂರು ಸೆಂಟಿಮೀಟ್ರು ಭುಜ ಮಿಕ್ಕೊಳ್ಳುತ್ತೆ. ಅವ್ರದ್ದು ಡೀಪ್ ಎಷ್ಟಿದೆ ಅನ್ನೋದನ್ನ ನೋಡ್ಕೊಳ್ಳಿ. ನಾನು ಇಲ್ಲಿ ಬಂದುಬಿಟ್ಟು ಹತ್ತುವರೆಗೆ ಡೀಪ್ ಹಾಕೊತ ಹತ್ತಕ್ಕೆ ಡೀಪ್ ಹಾಕೋತಾ ಇದ್ದೀನಿ. ಅವ್ರದ್ದು ನೀವು ಮೆಜರ್ಮೆಂಟಲ್ಲಿ ತೊಗೊಂಡು ಎಷ್ಟಿದೆ ಅಂತ ನೋಡ್ಕೋಬೋದು. ನಾನು ಅವ್ರದ್ದು ಬ್ಲೌಸಲ್ಲಿ ಬಂದುಬಿಟ್ಟು ಹತ್ತು ಸೆಂಟಿಮೀಟ್ರ್ ಇದೆ, ಹತ್ತು ಸೆಂಟಿಮೀಟ್ರಿಗೆ ನಾನು ಬಂದುಬಿಟ್ಟು ಇದನ್ನು ಹಾಕ್ಕೊತಾ ಇದ್ದೀನಿ. ಅಂತಂದರೆ ಗೆ ಸ್ಟ್ರೈಟ್ ಲೈನ್ ಹಾಕೊತಾ ಇದ್ದೀನಿ ಡೀಪ್ ಹತ್ತು ಸೆಂಟಿಮೀಟ್ರಿಗೆ. ಇದಕ್ಕೆ ನಾವು ಯಾವ ಥರ ಬೋಟ್ನೆಕ್ ತೆಗಿಬೇಕು ಅಂತ ಸ್ಟಾರ್ಟಿಂಗ್ ಬಂದುಬಿಟ್ಟು ಯಾವಾಗಲೂ ಕೂಡ ಇಲ್ಲಿ ಡೌನಿಂಗ್ ಬಂದುಬಿಡುತ್ತೆ ಮೇಲಿಂದ, ಅಂದರೆ ಭುಜದಿಂದ ಕೆಳಗಡೆ ಡೌನಿಂಗ್ ಇರುತ್ತಲ್ಲ, ಅದನ್ನು ಬಂದುಬಿಟ್ಟು ಮೂರು ಸೆಂಟಿಮೀಟ್ರ್ ಕುಟ್ಕೊಳ್ಳಿ ಸಾಕು. ಇಲ್ಲಾಂದರೆ ತುಂಬ ಜಾಸ್ತಿ ಆಗ್ಬಿಡುತ್ತೆ, ತುಂಬ ಡೌನು ಬಂದುಬಿಡುತ್ತೆ. ಮೂರು ಕುಟ್ಕೊಳ್ಳಿ. ಅವರು ಸ್ವಲ್ಪ ಕೆಳಗಡೆ ಬೇಕು ಅಂದರೆ ಮೂರುವರೆ ಕೊಡಿ, ಇಲ್ಲ ಅಂತಂದರೆ ಮೂರು ಕುಟ್ಕೊಳ್ಳಿ ಸಾಕು. ಇದು ಮೂರು ಸೆಂಟಿಮೀಟ್ರ್ ಇದೆ. ಇದಕ್ಕೆ ಬಂದುಬಿಟ್ಟು ಹಿಂಗೆ ಟಿಕ್ ಹಾಕ್ಕೊಳ್ಳಿ ಮೂರು ಸೆಂಟಿಮೀಟ್ರಿಗೆ. ಇದನ್ನು ಯಾವಾಗಲೂ ಕೂಡ ರೌಂಡ್ ಶೇಪಲ್ಲಾದ್ರೂ ಕೊಡಿ, ಆರೋ ಮಾರ್ಕಲ್ಲಾದರೂ ಕೊಡ್ಬೋದು. ಹತ್ತು ಸೆಂಟಿಮೀಟ್ರಿಗೆ ಆರೋ ಮಾರ್ಕ್ ಹಾಕ್ಕೊಂಡು ಮೂರು ಸೆಂಟಿಮೀಟ್ರಿಗೆ ಇದು ಮಾಡ್ಕೊಳ್ಳಿ. ಇದು ಹಾಫ್ ಇಂಚ್ ಮೇಲೆ ಇಟ್ಕೊಂಡು ಜಸ್ಟ್ ಹಾಫ್ ಇಂಚ್ ಇಡಿ ಸಾಕು. ಇಟ್ಕೊಂಡು ಆನಂತರ ಬಂದಿದ್ದನ್ನ ರೌಂಡ್ ಶೇಪಲ್ಲಿ ಇದು ಮಾಡ್ಕೊಳ್ಳಿ, ಟಿಕ್ ಹಾಕ್ಕೊಳ್ಳಿ. ಆನಂತರ ಬಂದುಬಿಟ್ಟು ಇದು ಮಿಕ್ಕಿರುತ್ತಲ್ವ ಒಂದು ಇಂಚು ಇಲ್ಲಿ ಅಂದರೆ ಸೇರ್ಸೋಕ್ಕೆ, ಇದು ಬೋಟ್ನೆಕಲ್ಲೇ ಹೇಳ್ತಾ ಇರೋದು, ಸ್ವಲ್ಪ ಒಂದು ಇಂಚು ಗ್ಯಾಪ್ ಇಟ್ಕೊಳ್ಳಿ. ಏಕಂತಂದರೆ ಇದು ಒಂದು ಇಂಚು ಪಟ್ಟಿ ಬಂದರೆ ಇಲ್ಲಿ ನಿಮಗೆ ಬಟನ್ ಹಾಕೋಕ್ಕೆ ತುಂಬ ಈಸಿ ಆಗುತ್ತೆ ಅಂತ ಆಯಿತಾ. ನೋಡಿ ಇವಾಗ ನಾನು ಒಂದು ಸಿಂಪಲಿ ಒಂದು ಇಂಚು ಬಿಟ್ಟಿದ್ದೀನಿ, ಇಲ್ಲಿ ಒಂದು ಇಂಚಿಗೆ ಕೂಡ ನಾನು ಗೆರೆ ಹಾಕ್ಕೊತೀನಿ, ನಿಮಗೆ ಗೊತ್ತಾಗಲಿ ಅಂತ. ಇದಕ್ಕೆ ಬಂದು ಇವಾಗ ನಾನು ಶೇಪ್ ಕೊಡ್ತೀನಿ ನೋಡ್ಕೊಳ್ಳಿ, ಯಾವ ಥರ ಬೋಟ್ನೆಕ್ ಶೇಪ್ ಕೊಡ್ತಾ ಇದ್ದೀನಿ ಅಂತ ನೋಡ್ಕೊಳ್ಳಿ. ಹಿಂಗೆ ಇಟ್ಕೊಂಡು ತೋರಿಸ್ತೀನಿ ನೋಡಿ. ಈ ಥರನೂ ಕೂಡ ಒಂದು ಶೇಪ್ನ ಕೊಟ್ಕೊಬೋದು, ತುಂಬ ನೀಟಾಗಿ ಬರುತ್ತೆ. ಹಿಂಗೆ ತೆಗೆದು ಹಿಂಗೆ ತೆಗೆದು ಇಲ್ಲ ಆರೋ ಮಾರ್ಕಾಗಿ ಈ ಥರ ಕೂಡ ಶೇಪ್ ಕೊಟ್ಕೊಬೋದು, ತುಂಬ ನೀಟಾಗಿ ಕಾಣುತ್ತೆ ಚೆನ್ನಾಗಿ. ಬೇಕು ಅಂತಂದರೆ, ಬೇಡ ಅಂತಂದರೆ ನೀವು ಬೇರೆ ಬೇರೆ ಶೇಪ್ಗಳು ಕೂಡ ಕೊಟ್ಕೊಬೋದು. ಹಿಂಗೆ ರೌಂಡ್ ಮೆಕ್ ಕೊಟ್ಕೊಬೋದು, ಅಥವಾ ಹಿಂಗೆ ಸಿಂಪಲಾಗಿ ಚಿಕ್ಕದಾಗಿ ಬರುತ್ತೆ ಇಲ್ಲಿ ಲೀವ್ ಥರ ಅದನ್ನು ಕೊಟ್ಕೊಬೋದು. ಇಲ್ಲಿ ಲೀವ್ ಲೀವ್ ಥರ ಕೊಟ್ಕೊಬೋದು, ಫೋಲ್ಡ್ ಮಾಡಿ ಮಾಡಿ ಹೊಲ್ದು ಇಲ್ಲಿ ಲೀವ್ ಥರ ಅಟ್ಯಾಚ್ ಕೂಡ ಮಾಡ್ಕೊಬೋದು, ತುಂಬ ನೀಟಾಗಿ ಕಾಣುತ್ತೆ. ನಾನು ಇವಾಗ ಬಂದುಬಿಟ್ಟು ನಾನು ಇದೇ ಥರ ಡಿಸೈನ್ನ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ನಾನು ಇದೇ ಥರ ಡಿಸೈನ್ನ ನಾನು ಇದು ಮಾಡ್ಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ, ಇದು ನೀಟಾಗಿ ಕಾಣಲಿ ಅಂತ. ಇಷ್ಟು ಹೀಗೆ ಇದೇ ಥರ ತೊಗೊಳ್ಳಿ ಸಾಕು. ಈ ಥರ ಇದು ಶೇಪ್ ಚೆನ್ನಾಗಿ ಕಾಣುತ್ತೆ ತುಂಬ ನೀಟಾಗಿ. ಇದಿಷ್ಟೇ ಬೋಟ್ನೆಕ್ಕೆ ವರ್ಕ್ ಇದೆ, ಈ ಥರ ಹಾಕೊಳ್ಳಿ. ಆನಂತರ ಇದನ್ನ ಕಟ್ಟಿಂಗ್ ಮಾಡ್ತಾ ಹೋಗ್ತೀನಿ ನೋಡಿ. ಇದು ಅಲ್ಲಿ ಅವ್ರಿಗೆ ಬೆನ್ನ ಹತ್ರ ಪಟ್ಟಿ ಎಷ್ಟಿರುತ್ತೆ ಅಷ್ಟೇ ಬಿಟ್ಟಿರಿ. ಇದು ನಾನು ಚಿಕ್ಕ ಪೀಸ್ ತೊಗೊಂಡೋದ್ರಿಂದ ಅವ್ರದ್ದು ನಾಲ್ಕು ಇಂಚ್ ಇರ್ಬೋದು, ನಾಲ್ಕು ಇಂಚ್ ಬಿಟ್ಟಿರಿ. ಇದು ಬಂದ್ಬಿಟ್ಟು ಮಾಮೂಲಿ ಬಂದುಬಿಟ್ಟು ಐದು ಇಂಚ್ ತೊಗೊಳ್ಳಿ ತೋಳ ಹತ್ರ. ನಾನು ಬರೀ ಬ್ಯಾಕ್ ಡಿಸೈನ್ ಮಾತ್ರ ತೋರಿಸ್ತಾ ಇರೋದು, ಬಟ್ ಲೀವ್ ಸ್ಲೀವ್ನ ಕಟ್ ಮಾಡೋದು ಯಾವ ಥರ ಅಂತ ತೋರಿಸ್ತೀನಿ. ಇಲ್ಲಿ ಐದೂವರೆ, ಇಲ್ಲಿ ಬೋಟ್ ನೆಕ್ ಆಗಿರೋದ್ರಿಂದ ಆರು ತೊಗೊಳ್ಳಿ. ಬೋಟ್ ನೆಕ್ಗೆ ಪ್ರತಿಯೊಂದಕ್ಕೂ ಕೂಡ ಆರು ಸೆಂಟಿಮೀಟ್ರ್ ತೊಗೊಳ್ಳಿ ಲೀವ್ ಸ್ಲೀವ್ಗೆ. ಈ ಒಂದು ಹಾಫ್ ಇಂಚ್ ಮೇಲೆ ಇಟ್ಕೊಳ್ಳಿ, ಅಂದರೆ ಒ ಹಿಂದೆಗಡೆ ಹಾಫ್ ಇಂಚ್ ಒಳಗಡೆ ಇಟ್ಕೊಳ್ಳಿ, ಮೇಲ್ಗಡೆ ಫ್ರಂಟ್ ಹಾಫ್ ಇಂಚ್ ಮೇಲೆ ಇಟ್ಕೊಳ್ಳಿ. ಇದು ಸ್ಲೀವ್ ಬಂದ್ಬಿಟ್ಟು ಇವಾಗ ನಾನು ಕಟ್ ಮಾಡ್ತೀನಿ ನೋಡ್ಕೊಳ್ಳಿ ಡಿಸೈನ್ನ. ಫಸ್ಟು ಮೂರು ಇಂಚ್ಗೆ ಬಿಟ್ಟಿರ್ತೀವಲ್ಲ ಪಟ್ಟಿ, ಅದನ್ನು ಕಟ್ ಮಾಡ್ಕೊಳ್ಳಿ.
ಈ ಥರ ನಿಮ್ಗೆ ಯಾವ ಶೇಪ್ ಬೇಕು ಆ ಶೇಪಲ್ಲಿ ನೀವು ನೀಟಾಗಿ ಕಟ್ ಮಾಡಿಕೊಂಡ್ರೆ ಬೋಟ್ ನೆಕ್ದು ಡಿಸೈನ್ಗಳು ತುಂಬ ಥರ ಡಿಸೈನ್ಗಳು ಬರುತ್ತೆ. ಹಿಂದೆ ಬ್ಯಾಕ್ ಸೈಡ್ ಡಿಸೈನ್ಗಳು ತುಂಬ ಚೆನ್ನಾಗಿರೋ ಡಿಸೈನ್ಗಳೆಲ್ಲ ಸಿಗುತ್ತೆ. ಆ ಡಿಸೈನ್ಗಳು ನೀವು ಯಾವ್ದಾದ್ರು ಸಿಂಪಲಾಗಿ ಒಂದು ಕಲ್ತ್ಕೊಂತು ಅಂತಂದರೆ ತುಂಬ ತುಂಬ ಇನ್ನೂ ಚೆನ್ನಾಗಿರೋ ಡಿಸೈನ್ಗಳಿವೆ, ಅವನ್ನೆಲ್ಲ ಕೂಡ ನೀವು ಕಲ್ತ್ಕೊಬೋದು. ತುಂಬ ಚೆನ್ನಾಗಿ ಕೂಡ ಬರುತ್ತೆ. ನೋಡಿ, ಇವಾಗ ನಾನು ಒಂದು ಸಿಂಪಲಾಗಿರೋ ಬೋಟ್ ನೆಕ್ ಡಿಸೈನ್ನ ಕಟ್ ಮಾಡಿ ತೋರಿಸಿದ್ದೀನಿ. ಇದು ಕೆಳಗಡೆ ಪಾರ್ಟ್, ಮೇಲ್ಗಡೆ ಪಾರ್ಟ್ ತೆಗಿ ಓಪನ್ ಮಾಡ್ತೀನಿ, ನೋಡ್ತಾ ಇರ್ಬೋದು. ಈ ಥರ ಬರುತ್ತೆ. ಇಲ್ಲಿ ನೋಡಿ, ಈ ಥರ ಬರುತ್ತೆ. ನೀವು ಇದು ಈ ಥರ ಡಿಸೈನ್ ಬರುತ್ತೆ. ಇಲ್ಲೆಲ್ಲ ಇದು ಬರುತ್ತಲ್ಲ, ಇದಕ್ಕೆ ನೀವು ಬೇಕಂದರೆ ಹಿಂಗೆ ಟ್ಯಾಗ್ ಕೂಡ ನೀವು ಅಟ್ಯಾಚ್ ಮಾಡ್ಕೋಬೋದು. ಟ್ಯಾಗ್ ಅಟ್ಯಾಚ್ ಮಾಡಿದಾಗ ಇದು ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ಬರೀ ಕಟ್ಟಿಂಗ್ ವಿಡಿಯೋ ಮಾತ್ರ ತೋರಿಸಿದ್ದೀನಿ, ಸ್ಟಿಚಿಂಗ್ ವಿಡಿಯೋ ತೋರಿಸಿಲ್ಲ. ನಿಮ್ಗೆ ಆಲ್ಮೋಸ್ಟ್ ಸ್ಟಿಚಿಂಗ್ ಬರ್ತಾ ಇರುತ್ತೆ ಅಂತಂದರೆ ಇದಕ್ಕೂ ಕೂಡ ನೀವು ಆಲ್ಟ್ರೇಷನ್ ಮಾಡ್ಕೋಬೋದು. ಇದು ಪಟ್ಟಿ ಬರುತ್ತೆ ಹಿಂಗೆ. ಇಲ್ಲಿಗೆ ಬಂದು ಬೇಕಾದ್ರೆ ಒಂದು ಸ್ಟೋನ್ನ ಇಟ್ಕೊಳ್ಳಿ. ಇಲ್ಲೊಂದು ಸ್ಟೋನ್ ಇಟ್ಟು ಅಂತಂದರೆ ಚೆನ್ನಾಗಿ ಕಾಣುತ್ತೆ. ಇಲ್ಲೊಂದು ಸ್ಟೋನ್ ಇಡಿ, ಮತ್ತು ಇಲ್ಲಿ ಬ್ಯಾಕ್ ಬಟನ್ ಬೇಕಾದ್ರೆ ಬ್ಯಾಕ್ ಬಟನ್ ಇಟ್ಕೋಬೋದು. ಫ್ರಂಟ್ ಕೇಳೋರು ಫ್ರಂಟ್ ಬಟನ್ ಕೂಡ ಇಟ್ಕೋಬೋದು. ಇಲ್ಲಿ ಬಂದುಬಿಟ್ಟು ಹಿಂಗೆ ಹಿಂಗೆ ಒಂದು ಸ್ಟಿಕ್ ಬರುತ್ತೆ. ಇಲ್ಲ ಅಂತಂದರೆ ಈ ಥರ ಅಡ್ಡ ಥರ ನೀವು ಸ್ಟಿಕ್ ಕೂಡ ಇಟ್ಕೋಬೋದು. ತುಂಬ ಚೆನ್ನಾಗಿ ಕಾಣುತ್ತೆ. ಇಲ್ಲೊಂದು ಸ್ಟೋನ್ ಇತ್ತು ಅಂತಂದರೆ ತುಂಬ ನೀಟಾಗಿ ಡಿಸೈನ್ ಕಾಣುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ನೀವು ಕಟ್ಟಿಂಗ್ ಮಾಡ್ಕೊಂಡು ಫಸ್ಟು ಕಟ್ಟಿಂಗ್ನ ಕಲ್ತ್ಕೊಳ್ಳಿ, ಆಮೇಲೆ ಸ್ಟಿಚಿಂಗ್ನ ಮಾಡ್ಬೋದು. ಆಟೋಮೆಟಿಕಾಗಿ ಸ್ಟಿಚಿಂಗ್ ಬಂದೇ ಬರುತ್ತೆ. ಈ ಥರ ಒಂದು ಸಲ ಟ್ರೈ ಮಾಡಿ ನಿಮಗೆ ಹೇಗೆ ಬಂತು ಅಂತ ಕಮೆಂಟ್ಸ್ ಮುಖಾಂತರ ತಿಳಿಸಿ ಅಂತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.